ಎಲ್ಲರಿಗೂ ನಮಸ್ಕಾರ, ನಾನು Latha. Welcome back to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು 11 ಗಂಟೆ ಆಗಿದೆ. ನಾವು ಇವತ್ತು ಹೊರಟಿದ್ದೀವಿ ಅಂಜನಾದ್ರಿ ಬೆಟ್ಟಕ್ಕೆ. ಬನ್ನಿ ನೋಡಿ ಫ್ರೆಂಡ್ಸ್, ನಾವು ಹೋಗ್ತಾ ಇರೋದು ಬಸ್ಸಲ್ಲಿ, ಗೌರ್ಮೆಂಟ್ ಬಸ್ಸಲ್ಲಿ. ನಾನು, ನಮ್ಮ ಮನೆಯವರು, ನಮ್ಮ ಮನೆಯವ್ರ ಫ್ರೆಂಡ್ಸು, ಅವ್ರು ಮತ್ತು ಅವ್ರ ಮಿಸ್ಸಸ್ಸು, ಮತ್ತು ಐಶ್ವರ್ಯ ಮತ್ತು ಭುವನ್, ಅಂದರೆ ನನ್ನ ಮಕ್ಕಳು, ಇಷ್ಟು ಜನ ಹೋಗ್ತಾ ಇದ್ದೀವಿ ಬಸ್ಸಲ್ಲಿ. ನೋಡಿ ಫ್ರೆಂಡ್ಸ್, ನಾವು ಶಿರಾಯಿಂದ ಚಿತ್ರದುರ್ಗಕ್ಕೆ, ಚಿತ್ರದುರ್ಗದಿಂದ ಹೊಸಪೇಟೆಗೆ ಹೋದ್ವಿ. ಹೊಸಪೇಟೆಯಿಂದ ಕಡೆಬಾಗ್ಲಿಗೆ 7:30ಗೆ ಬಸ್ ಇತ್ತು. ಹಾಗಾಗಿ ಬಸ್ ಸ್ಟ್ಯಾಂಡಲ್ಲೇ ವೆಯ್ಟ್ ಮಾಡಿ 7:30ಗೆ ಬಸ್ ಬಂತು, ಹತ್ತಿ ಕೂತ್ಕೊಂಡಿದ್ದೀವಿ ನೋಡಿ. ಕಡೆಬಾಗ್ಲಿಗೆ ಹೋಗುತ್ತಂತೆ ಇದು ಬಸ್ಸು. ಕಡೆಬಾಗ್ಲು ಅಂತ ಊರು, ಆ ಊರಲ್ಲಿ ಇಳಿಸ್ತಾರೆ ನೋಡಿ. ಅಲ್ಲಿಂದ ಆಟೋ ಇದೆಯಂತೆ. ಆಟೋದಲ್ಲಿ 20 ರುಪೀಸ್ ಏನೋ ಚಾರ್ಜಸ್ ಆಗುತ್ತೆ ಒಬ್ಬರಿಗೆ. ಹಂಗಾಗಿ ಆಟೋದಲ್ಲಿ ಹತ್ತಿ ಕುತ್ಕೊಂಡಿದ್ದೀವಿ. ಅಂಜನಾದ್ರಿ ಬೆಟ್ಟಕ್ಕೆ ಬಿಡ್ತಾರೆ ಅವರು, ಬೆಟ್ಟದ ಹತ್ರನೇ ಬಿಡ್ತಾರೆ ನೋಡಿ. ಇಲ್ಲಂತೂ ವೆದರು ತುಂಬಾ ಚೆನ್ನಾಗಿತ್ತು ನೋಡಿ. ಎಲ್ಲಿ ನೋಡಿದ್ರು ಹಚ್ಚ ಹಸಿರು, ತುಂಬಾ ಭತ್ತ ಬೆಳೀತಾರೆ ಈ ಕಡೆ ಸೈಡು. ಚೆನ್ನಾಗಿರುತ್ತೆ ತುಂಬ. ಬಾಳೆ ತೋಟ ಬೆಳೀತಾರೆ, ಮತ್ತು ಕಬ್ಬು ಬೆಳೀತಾರೆ ಜಾಸ್ತಿ ಈ ಕಡೆ ಸೈಡು. ನೋಡಿ, ಎಲ್ಲಿ ನೋಡಿದ್ರು ಬಾಳೆ ಗಿಡಗಳೇ ಜಾಸ್ತಿ ಇತ್ತು.
ಅಲ್ಲಿಗೆ ಹೋಗ್ಬೇಕು ಇವಾಗ ನಾವು.
ನೋಡೋಕ್ಕೆ ಒಂಥರ ಚೆನ್ನಾಗಿತ್ತು. ತುಂಬಾ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್. ಎಷ್ಟೊಂದು ಸರಿ ಅಂದ್ಕೊಂಡಿದ್ವಿ ಹೋಗೋಣ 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 ಅಂತ, ಆಗ್ತಾನೇ ಇರಲಿಲ್ಲ. ಕೊನೆಗೂ ಬಂದೇ ಬಿಟ್ವಿ ನೋಡಿ. ಇಲ್ಲಿ ಎಲ್ಲ ಅಂಗಡಿಗಳೆಲ್ಲ ಇರುತ್ತೆ, ಪ್ರತಿಯೊಂದು ಇರುತ್ತೆ ಇಲ್ಲಿ ನೋಡಿ. ಆಗಲೇ ಜನ ಸಿಕ್ಕಾಪಟ್ಟೆ ಆಗ್ಬಿಟ್ಟಿದ್ರು. ಇವತ್ತು ಶನಿವಾರ, ವಾರದ ಟೈಮ್ ಬೇರೆ ಅಲ್ವಾ, ತುಂಬಾ ಜನ ಇದ್ದರು ನೋಡಿ. ದೂರದಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ. ನಾವು ಫಸ್ಟ್ ಟೈಮ್ ಬಂದಿರೋದ್ರಿಂದ ನದಿ ಹುಡ್ಕಾಡ್ಕೊಂಡು ಬೇರೆ ಕಡೆ ಸೈಡ್ ಬಂದುಬಿಟ್ಟಿದ್ವಿ, ಅಲ್ಲಿ ಸಿಗಲಿಲ್ಲ. ಮತ್ತೆ ಮುಂದಕ್ಕೆ ಹೋದ್ವಿ. ಯಾರು ಕರೆಕ್ಟಾಗಿ ನಮಗೆ ನದಿ ಎಲ್ಲಿದೆ ಅಂತಲೇ ಹೇಳ್ತಾ ಇರಲಿಲ್ಲ. ಯಾರೋ ಒಂದು ಆಂಟಿಯಲ್ಲಿ ನಡ್ಕೊಂಡು ಹೋಗ್ತಾಯಿದ್ರು. ಹಂಗಾಗಿ ಅವ್ರನ್ನ ಕೇಳಿದಾಗ ಅವರು ಪಾಪ ಕರ್ಕೊಂಡೋಗಿ ಅಲ್ಲೇ ತೋರಿಸಿದ್ರು. ಹಂಗಾಗಿ ಅಲ್ಲೇ ಹೋಗಿ ಹೊಳೆನಲ್ಲಿ ಸ್ನಾನ ಮಾಡ್ತಾಯಿದ್ದೀವಿ ನೋಡಿ. ಇದು ಮಳೆಗಾಲದಲ್ಲಿ ತುಂಬಾ ಇತ್ತಂತೆ, ನೀರು ಜಾಸ್ತಿ ಇತ್ತಂತೆ. ಇವಾಗ ಸ್ವಲ್ಪ ಕಡಿಮೆ ಆಗೈತೆ. ಬೇಸಿಗೆ ಬಂದರೆ ಇಷ್ಟೂ ಇರಲ್ಲ ಅಂತ ಹೇಳ್ತಾಯಿದ್ರು ಅವರು. ಆಯುಷ್ ಭುವನ್ ಅಂತೂ ಬರ್ತಾನೆ ಇರಲಿಲ್ಲ ಈಚೆಗೆ. ಇನ್ನು ಸ್ವಲ್ಪ ಹೊತ್ತು ಇನ್ನು ಸ್ವಲ್ಪ ಹೊತ್ತು ಅಂತ ಹೇಳ್ತಾನೆ ಇದ್ದರು ಫ್ರೆಂಡ್ಸ್. ಇನ್ನು ಸ್ನಾನ ಎಲ್ಲ ಮುಗಿಸ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ ದೇವಸ್ಥಾನದ ಕಡೆಗೆ.
ಮಾಡ್ತಿದ್ವಿ ಅಣ್ಣ ನಾವು ಅಡುಗೆ.
ನೋಡಿ, ಬಾಳೆ ತೋಟ ಎಷ್ಟು ಚೆನ್ನಾಗಿತ್ತು. ನೆರಳಂತೂ ತುಂಬಾ ಚೆನ್ನಾಗಿತ್ತು, ತುಂಬಾ ತಂಪಾಗಿತ್ತು. ಇಲ್ಲೇ ಇದ್ಬಿಡೋಣ ಅಂತ ಅನ್ನಿಸ್ತಾ ಇತ್ತು ನೋಡಿ. ಎಲ್ಲಿ ನೋಡಿದ್ರು ಬಾಳೆ ಗಿಡಗಳೇ. ಟೈಮ್ ನೋಡಿದ್ರೆ ಆಲ್ರೆಡಿ 10 ಗಂಟೆ ಆಗ್ತಾ ಬಂದಿತ್ತು. ಹಂಗಾಗಿ ತಿಂಡಿ ತಿನ್ಕೊಂಡೆ ಬೆಟ್ಟ ಹತ್ತೋಣ ಅಂತ ತಿಂಡಿ ತಿನ್ಕೊಂಡು ಹೊರಟ್ವಿ ಫ್ರೆಂಡ್ಸ್. ನೋಡಿ, ಸ್ಟಾರ್ಟ್ ಮಾಡಿದ್ವಿ.
ಜೈ ಆಂಜನೇಯ ಅಂದ್ಕೊಂಡು ನಮ್ಮ ಜರ್ನಿನ ಇಲ್ಲಿಂದ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೋಡಿ, ನಮ್ಮ ಮನೆಯವರು ನಮಗೋಸ್ಕರ ನೀರನ್ನ ಹಿಂದೆಗಡೆ ಈ ಥರ ಕಟ್ಕೊಂಡಿದ್ದಾರೆ ಬಾಟ್ಲುನ ಬೆನ್ನಿಗೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಬೋರ್ಡ್ ಹಾಕಿದ್ದಾರೆ ಶ್ರೀ ಹನುಮ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ ಅಂತ. ಫ್ರೆಂಡ್ಸ್, ಇನ್ನು ನೋಡಿ ಇಲ್ಲಿಂದನೇ ಮೆಟ್ಲುಗಳು ಸ್ಟಾರ್ಟ್ ಆಗೋದು. ಎಲ್ಲ ಸೇರಿ 575 ಮೆಟ್ಲುಗಳು ಇದಾವಂತೆ ಇವು. ನಮಗೆ ಸ್ವಲ್ಪ ದೂರ ಹೋದ ತಕ್ಷಣ ಸಾಕಾಗೋಗ್ಬಿಡ್ತು, ಹಂಗಾಗಿ ಸುಮ್ಮನೆ ಕುತ್ಕೊಂಡಿದ್ದೀವಿ ಸ್ವಲ್ಪ ಹೊತ್ತು. ಸುಸ್ತಾಗೋಗ್ಬಿಡ್ತು ಒಂದು ಸ್ವಲ್ಪ ಹೊತ್ತಿಗೆನೆ. ಹೆಂಗಪ್ಪ ಹತ್ತೋದು ಅಂತ ನೋಡ್ತಾ ಇದ್ವಿ. ತುಂಬಾ ಸುಸ್ತು ಅನ್ನಿಸ್ತು. ಮತ್ತು ಹೋಗ್ತಾ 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 ತುಂಬಾ ಜನ ಆದರು. ಹಂಗಾಗಿ ಅವ್ರ ಜೊತೆ ಹೋಗಿದ್ರಿಂದ ಏನು ಕಾಲು ನೋವು ಏನು ಕಾಣಿಸ್ಲೇ ಇಲ್ಲ, ಆರಾಮಾಗಿ ಹೋದ್ವಿ. ನೋಡಿ, ಎಲ್ಲರೂ ಕೇಳ್ತಾಯಿದ್ರು ಎಲ್ಲಿಂದ ಬಂದಿರೋದು, ಅವ್ರು ಇವ್ರನ್ನ ಕೇಳೋದು, ಇವ್ರು ಅವ್ರನ್ನ ಕೇಳೋದು, ಆ ಥರ ಚೆನ್ನಾಗಿತ್ತು. ಹಂಗಾಗಿ ನಮ್ಮ ಜರ್ನಿ ಇನ್ನೂ ಈಸಿ ಆಯಿತು. ಚಿಕ್ಕವರೆಲ್ಲ ಈ ಹುಡುಗಿರೆಲ್ಲ ಬಂದಿದ್ರಲ್ಲ, ಹಂಗಾಗಿ ಅವ್ರು ಬಿಜಾಪುರದ ಸೈಡ್ನವರೆಲ್ಲ ಬಂದಿದ್ದರು. ಅವರು ಜೈ ಆಂಜನೇಯ ಅಂತ ಜೈಕಾರ ಹಾಕ್ಕೊಂಡು ಹೋಗಿದ್ದಕ್ಕೆ ಗೊತ್ತೇ ಆಗಲಿಲ್ಲ ನಾವು ಹೆಂಗೆ ಹೋಗಿ ಬಂದ್ವಿ ಅಂತ ಹೇಳಿ. ಮೆಟ್ಲತ್ತಿದ್ದು ಏನು ಸ್ವಲ್ಪನೂ ಕಾಲು ನೋವು ಅಂತ ಅನ್ನಿಸ್ಲೇ ಇಲ್ಲ ನೋಡಿ. ಇನ್ನು ಇಲ್ಲಿ ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ರು ನೋಡಿ. ಒಂದು 5 ತಿಂಗಳು 6 ತಿಂಗಳು ಮಗು ಅನಿಸುತ್ತೆ ಅದು. ಅಷ್ಟು ಚಿಕ್ಕ ಪಾಪನೆಲ್ಲ ಕರ್ಕೊಂಡು ಬಂದಿದ್ದಾರೆ. ಫ್ರೆಂಡ್ಸ್, ಇನ್ನು ನೀವೇ ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ಅಲ್ಲಿ ದೇವಸ್ಥಾನ ಹತ್ರ ಇಂದ ಕೆಳಗ್ವರ್ಗು ಒಂದೇ ಲೆವೆಲಲ್ಲಿ ಜನ ಇದ್ದಾರೆ. ರಾಮ, ನೋಡಕ್ಕಂತೂ ಯಪ್ಪ ಆಶ್ಚರ್ಯ ಆಗೋಯ್ತು, ಇಷ್ಟೊಂದು ಜನನ ಅಂತ ಹೇಳಿ. ಬೇರೆ ಟೈಮಲ್ಲೆಲ್ಲ ಫ್ರೀಯಾಗಿರುತ್ತೆ ಅನಿಸುತ್ತೆ, ನಾನು ಬೇರೆ ವೀಡಿಯೋಸಲ್ಲೆಲ್ಲ ನೋಡಿದ್ದೀನಿ, ಕಡಿಮೆ ಜನ ಇರ್ತಾರೆ. ನಾವು ಹೋದಾಗ ಸಿಕ್ಕಾಪಟ್ಟೆ ಜನ ಬಂದಿದ್ದರು. ವಯಸ್ಸಾದವರು, ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲನೂ ಬಂದಿದ್ದಾರೆ ನೋಡಿ. ನನಗೂ ಒಂಥರ ಅವ್ರನ್ನ ನೋಡಿ ಎನರ್ಜಿ ಬರ್ತಾಯಿತ್ತು. ಎಷ್ಟು ಖುಷಿಯಾಗೋಗ್ಬಿಡ್ತು ಗೊತ್ತಾ, ತುಂಬ ಜನ ಬಂದಿದ್ರು ಫ್ರೆಂಡ್ಸ್. ಯಪ್ಪ ನೋಡ್ರಿ, ಜನ ನೋಡ್ರಿ ಎಷ್ಟು ಜನ ಇದ್ದಾರೆ. ಅಂತೂ ಇಂತೂ ದೇವಸ್ಥಾನ ಹತ್ರ ಬಂದೇ ಬಿಟ್ವಿ ಫ್ರೆಂಡ್ಸ್. ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ ದೇವ್ರನ್ನ ನೋಡೋದಕ್ಕೆ. ನೋಡಿ ನೋಡಿ ಫ್ರೆಂಡ್ಸ್, ಇಲ್ಲಿಂದ ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿಂದಾನೇ ಹಂಪೆನೂ ಕಾಣಿಸುತ್ತೆ ನೋಡಿ. ಇನ್ನು ದೇವಸ್ಥಾನದ ಎಂಟ್ರೆನ್ಸಿಗೆ ಬಂದರೆ ಕಾಯಿ ರಾಶಿಗಳಂತೂ ತುಂಬಾ ಬಿದ್ದಿತ್ತು. ಅದೆಷ್ಟು ಜನ, ಲಕ್ಷಾಂತರ ಜನ ಹೊಡೆದಿರೋ ಕಾಯಿ.
ನೋಡಿ ಫ್ರೆಂಡ್ಸ್, ಇನ್ನು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇನ್ನು ತುಂಬಾ ಖುಷಿ ಆಯಿತು. ಎಷ್ಟೋ ದಿನದ ಆಸೆ ನಂದು ಕನಸು ಅಂಜನಾದ್ರಿ ಬೆಟ್ಟ ಹತ್ತಬೇಕು ಅಂತ ಹೇಳಿ. ನಮ್ಮ ಯಜಮಾನ್ರು ತುಂಬಾ ಆಸೆ ಪಡ್ತಾಯಿದ್ರು, ನನಗೂ ತುಂಬಾ ಇಷ್ಟ ಇತ್ತು. ಹಾಗಾಗಿ ಮುಗಿಸ್ಕೊಂಡು ದರ್ಶನನ ಹೊರಗಡೆ ಬಂದ್ವಿ. ನೋಡಿ, ಹೊರಗಡೆ ನಾವೇನೇ ಕಾಯಿ ಹೊಡೆದು ಪೂಜೆ ಮಾಡ್ಕೊಳ್ಳೋ ಅಂಥದ್ದು. ಇಲ್ಲಿ ಏನು ಪೂಜಾರು ಏನು ಪೂಜೆ ಮಾಡಿಕೊಡಲ್ಲ, ಇಲ್ಲಿ ನಾವೇ ಪೂಜೆ ಮಾಡ್ಕೊಬೇಕು. ನಾವೇನೇ ಕಾಯೆಲ್ಲ ಒಡೆದು ಪೂಜೆ ಎಲ್ಲ ಮಾಡಿಕೊಂಡು ಕೈ ಮುಕ್ಕೊಂಡು ಇನ್ನು ಬಂದ್ವಿ. ನೋಡಿ ಎಷ್ಟು ಕಾಯಿ ರಾಶಿ ಬಿದ್ದಿದೆ ಅಂತ ಹೇಳಿ. ಫ್ರೆಂಡ್ಸ್, ಇನ್ನು ಸಾಧ್ಯವಾದರೆ ಯಾರಿಗೆಲ್ಲ ಕಷ್ಟ ಇದೆ ಒಂದು ಸಲ ಅಲ್ಲಿಗೆ ಹೋಗಿ ಬನ್ನಿ, ಮನಸ್ಸಿಗೆ ಸಮಾಧಾನ ಅನಿಸುತ್ತೆ, ತುಂಬಾ ಖುಷಿ ಅನಿಸುತ್ತೆ. ಇಲ್ಲಿ ಸಿಗೋ ಖುಷಿ ಎಲ್ಲೆಲ್ಲೂ ಸಿಗಲ್ಲ ಅಂತ ಅನಿಸುತ್ತೆ ನನ್ನ ಪ್ರಕಾರ. ನನ್ನ ಅನುಭವನ ನಾನು ಹೇಳ್ಕೊತಾ ಇದ್ದೀನಿ ನಿಮ್ಮ ಹತ್ರ. ನನಗಂತೂ ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನು ನೋಡಿ ವಿಡಿಯೋನ ಮಾಡ್ಕೊತಾ ಇದ್ದೀನಿ ನಾನು ಹೊರಗಡೆ ಬಂದಿಲ್ಲಿ. ಎಲ್ಲಿ ನೋಡಿದ್ರೂ ಕಲ್ಲಿನ ರಾಶಿನೇ ಕಾಣಿಸ್ತಾ ಇದೆ. ಸುತ್ತಮುತ್ತಲೂ ಬರೀ ಬಂಡೆಗಳು ಕಲ್ಲುಗಳೇ ಕಾಣಿಸ್ತಾ ಇತ್ತು. ಸ್ಟಾರ್ಟಿಂಗ್ ಸ್ಟೆಪ್ ಹತ್ತುವಾಗ ಫುಲ್ ಗ್ರೀನರಿಯಾಗಿ ಕಾಣಿಸುತ್ತೆ. ಮೇಲ್ಗಡೆ ಫುಲ್ ಮೇಲ್ಗಡೆ ಹೋದಾಗ ಸುತ್ತಮುತ್ತಲೂ ಬರೀ ಕಲ್ಲುಗಳೇ ಕಾಣಿಸುತ್ತೆ. ಕಲ್ಲಿನ ರಾಶಿ ಅಂತೂ ಕಲ್ಲಿನ ರಾಶಿ, ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳು ಆ ಥರನೇ ಕಾಣಿಸ್ತಾ ಇರುತ್ತೆ. ನೋಡಿ ಎಷ್ಟು ಕಲ್ಲುಗಳು ಎಣ್ಸೋಕ್ಕಾಗದೇ ಇರೋಷ್ಟು ರಾಶಿ ಬಿದ್ದಿರೋ ಥರ ಕಾಣಿಸ್ತಾ ಇರುತ್ತೆ ನಮಗೆ.
ಅದೆಷ್ಟು ಎತ್ತರಕ್ಕೆ ಬಂದಿದೀವಪ್ಪ, ಹಂಗ ಹೋಗದಾ?
ಇನ್ನು ಫೋಟೋ ವೀಡಿಯೋಸ್ ಎಲ್ಲ ತಕ್ಕೊಂಡ್ವಿ ಫ್ರೆಂಡ್ಸ್ ನಾವು ಕೂಡ. ಫ್ರೆಂಡ್ಸ್, ಇನ್ನು ನಾವು ಈ ಕಡೆಯಿಂದ ಇಳಿತಾ ಇದ್ದೀವಿ ನೋಡಿ. ನಮ್ಮದು ದರ್ಶನ ಆದರೂ ಅಷ್ಟು ಜನ ಇದ್ದರು. ನೋಡಿ ಇಲ್ಲಿ ಕೋತಿಗಳೆಲ್ಲ ಈ ಥರ ಇರುತ್ತೆ. ಇನ್ನು ಇಲ್ಲಿ ಕೋತಿಗಳು ಕೊಟ್ಟರೆ ಮಾತ್ರ ತಿಂತವೆ, ಇಲ್ಲಾಂದರೆ ಸುಮ್ಮನೆ ಅವು ಪಾಡಿಗೆ ಅವು ಇರ್ತವೆ.
ಏನು ಕೈಯಲ್ಲಿರೋದು ಕಿತ್ಕೊಳ್ಳೋಕ್ಕೆ ಆ ಥರ ಎಲ್ಲ ಏನು ಬರಲ್ಲ ನೋಡಿ. ಇನ್ನು ನಾವು ಸ್ಟೆಪ್ ಇಳಿತಾ ಇದ್ವಲ್ಲ, ಆವಾಗ ಕಾಯಿ ಕೇಳ್ತಾ ಇದ್ದ ಭುವನ್ ಅಂತೇಳಿ ಕಾಯಿ ನಮ್ಮ ಮನೆಯವ್ರು ಕಾಯಿ ಕುಟ್ಟಿ ಕೊಡ್ತಾ ಇದ್ದಾರೆ ಎಲ್ರಿಗೂ. ಕಾಯಿ ತಿನ್ಕೊಂಡು ಹೋಗೋಣ ಅಂತ ಹೇಳಿ. ಫ್ರೆಂಡ್ಸ್, ಇನ್ನು ಹತ್ತುವಾಗ ಅಷ್ಟೇ ಸ್ವಲ್ಪ ಸ್ವಲ್ಪ ದೂರ ಕಷ್ಟ ಅನಿಸುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ. ಇಳಿಯುವಾಗಂತೂ ತುಂಬಾ ಈಸಿ ಇರುತ್ತೆ ಇಳಿಯೋದಕ್ಕೆ. ಹಾಗೆ ಬರ್ತಾ ನಮ್ಮ ಮನೆಯವರು ನಮಗೆ ಮಜ್ಜಿಗೆ ಕೊಡಿಸಿದ್ರು, ಕುಡ್ಕೊಂಡು ಬಂದ್ವಿ. ಅವರು ಕೂಡ ಸೋಡಾ ಕುಡಿತಾ ಇದ್ದಾರೆ ನೋಡಿ. ಇನ್ನು ಕೆಳಗಡೆ ಬರ್ತಾ ಊಟ ಹಾಕಿಸ್ತಾ ಇದ್ರು, ಪ್ರಸಾದ ಹಾಕಿಸ್ತಾ ಇದ್ರು. ನಮಗೂ ಕೂಡ ಪ್ರಸಾದ ಸಿಕ್ತು, ನಾವು ಕೂಡ ಪ್ರಸಾದ ಊಟ ಮಾಡಿಕೊಂಡು ಹೊರಟ್ವಿ ಫ್ರೆಂಡ್ಸ್ ನೋಡಿ. ಇನ್ನು ನೆಕ್ಸ್ಟ್ ನಾವು ಇಲ್ಲಿಂದನ ಹಂಪೆಗೆ ಹೋಗ್ತಾ ಇದ್ದೀವಿ. ಆ ವಿಡಿಯೋನ ನಾಳೆ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ friends. Thank you for watching.
ಫ್ರಂಟೇನೆ.
ಎಲ್ಲ ಆನ್ ಆಗೈತಾ? ಹಾ, ರೆಕಾರ್ಡ್ ಆಗ್ತಾ ಐತೆ. ಒತ್ತಿ ಅದು ಹಂಗೆ ಲೈವ್ ಆಗಿರ್ಬೇಕು ಅಂದ್ರೆ ಹಂಗೆ ಇಟ್ಕೊಂಡಿರ್ಬೇಕೇನ್ ನೋಡಕ್ಕೆ.
ಹ್ಞೂ, ಲೈವ್ ಆಗಿದ್ರೆ ಹಂಗೆ ಲೈವ್ ಆಗಿರ್ಬೇಕು.
ಆ. Where are from, bro?